Shri Ram Jai Ram Jai Ram, Shri Ram Jai Ram Jai.
ಅವನು ಆ ಪ್ರದೇಶಕ್ಕೆ ಬರ್ತಾನೆ. ಆ ಪ್ರದೇಶಕ್ಕೆ ಬಂದಾಗ ಇವರೆಲ್ಲರೂ ಕೂಡ ಬಹಳ ಮೃದು ಮಧುರವಾದಂತಹ ಭಾಷೆಯಿಂದ ಋಷ್ಯಶೃಂಗ ಅಂತೇಳಿ ಅವನನ್ನು ಕರೆದು ಅಲ್ಲಿ ಪ್ರಕಟರಾಗ್ತಾರೆ. ಅವನ ಜೊತೆಯಲ್ಲಿ ಸ್ನೇಹವನ್ನು ಬೆಳೆಸ್ತಾರೆ. ಅವನ ಜೊತೆಯಲ್ಲಿ ಒಂದು ಮಿತ್ರತ್ವದ ಒಂದು ಅಂಕುರವನ್ನು ಮಾಡಿಕೊಳ್ತಾರೆ. ಹೀಗೆ ಈ ರೀತಿಯಲ್ಲಿ ಸ್ನೇಹದ ಬೀಜಾಂಕುರವಾದಾಗ ಅವನ ಜೊತೆಯಲ್ಲಿ ಮತ್ತು ಮಾತನಾಡುತ್ತಾರೆ. ಇವರು ಅವನನ್ನು ಒಲಿಸ್ಕೊಳ್ಳಿಕ್ಕೋಸ್ಕರ ಅನೇಕ ಪದಾರ್ಥಗಳನ್ನು, ಸಿಹಿ ತಿನಿಸುಗಳನ್ನು ತೆಗೆದುಕೊಂಡು ಹೋಗಿರ್ತಾರೆ, ಅನೇಕ ಸಿಹಿ ವಸ್ತುಗಳನ್ನು. ಅವರು ಅವೆಲ್ಲವನ್ನು ಕೂಡ ಅವನಿಗೆ ಕೊಡ್ತಾರೆ. ಅವೆಲ್ಲವನ್ನು ಅವನು ಸ್ವೀಕಾರ ಮಾಡಿದ ಮೇಲೆ ಆಮೇಲೆ ಅವರಿಬ್ಬರಲ್ಲಿ ಒಂದು ಸ್ನೇಹದ ಸೇತುವೆ ನಿರ್ಮಾಣವಾಗ್ತದೆ. ಆ ಸ್ನೇಹದ ಸೇತುವೆ ನಿರ್ಮಾಣವಾದ ಮೇಲೆ ಅವನು ಅವರಿಗೆ ಆಮಂತ್ರಣವನ್ನು ಕೊಡ್ತಾನೆ. ಹೌದು, ನಾನು ಇಲ್ಲಿ ಬಂದು ದಿನ ನಿಮ್ಮ ಆತಿಥ್ಯದ ಸ್ವೀಕಾರವನ್ನು ನಾನು ಪ್ರತಿನಿತ್ಯ ಇಲ್ಲಿಗೆ ಬಂದು ನೀವು ಕೊಡುವ ಆತಿಥ್ಯದ ಸ್ವೀಕಾರವನ್ನು ಮಾಡ್ತಾ ಇದ್ದೀನಿ, ಆದ್ದರಿಂದ ನೀವೆಲ್ಲರೂ ನಮ್ಮ ಆಶ್ರಮಕ್ಕೆ ಬನ್ನಿ ಅಂಥೇಳಿ ಅವರೆಲ್ಲರನ್ನ ತನ್ನ ಆಶ್ರಮಕ್ಕೆ ಆಮಂತ್ರಣವನ್ನು ನೀಡ್ತಾನೆ. ಕರಿಷ್ಯೇ ಓತ್ರ ಪೂಜಾಂ ವೈ ಸರ್ವೇಷಾಂ ವಿಧಿಪೂರ್ವಕಂ. ನೀವೆಲ್ಲರೂ ಅಲ್ಲಿ ಬಂದರೆ ನಮ್ಮ ಆಶ್ರಮದಲ್ಲಿ ನಿಮಗೆಲ್ಲರಿಗೂ ಕೂಡ ವಿಧಿಪೂರ್ವಕವಾಗಿ ಪೂಜೆ ಮಾಡ್ತೀನಿ, ವಿಧಿಪೂರ್ವಕವಾಗಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವನು ಇವರಿಗೆ ಆಮಂತ್ರಣ ಕೊಡ್ತಾನೆ. ಏನಾಗಿರ್ಬೋದು ಅವರಿಗೆ, ಇವನ ಆಶ್ರಮಕ್ಕೆ ನಾವು ಹೋಗೋದುಂಟ, ನಾವು ಯಾರು, ನಮ್ಮ ಸ್ಥಾನಮಾನ ಏನು, ಆದರೆ ಇವನು ಆಶ್ರಮಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದಾನಲ್ಲ. ಅಷ್ಟೇ ಮಾತ್ರ ಅಲ್ಲ, ಪೂಜಾಂ ವೈ ಸರ್ವೇಷಾಂ ವಿಧಿಪೂರ್ವಕಂ, ವಿಧಿಪೂರ್ವಕವಾಗಿ ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನಾವು ಆ ವಿಧಿಪೂರ್ವಕವಾದಂಥ ಪೂಜೆಗೆ ಅರ್ಹರೇ, ಯೋಗ್ಯರೇ. ಆದರೆ ಇದು ಯಾವುದು ಯೋಚನೆ ಮಾಡಲಿಕ್ಕೆ ಸಮಯ ಇಲ್ಲ. ಕೆಲಸ ಆಗಬೇಕಾಗಿದೆ, ಅವನನ್ನು ಕರ್ಕೊಂಡು ಹೋಗಬೇಕಾಗಿದೆ, ಪ್ರಜೆಗಳ ರಾಜ್ಯದ ಕಷ್ಟ ದೂರ ಆಗಬೇಕಾಗಿದೆ. ಅದಕ್ಕೋಸ್ಕರ ಒಪ್ಪಿಕೊಳ್ತಾರೆ, ಆಗಲಿ ಬರ್ತೀವಿ ಅಂಥೇಳಿ. ಮನಸ್ಸಿನಲ್ಲಿ ತುಮಲ, ವಿಭಾಂಡಕನ ಭಯ, ಏನಾಗ್ಬೋದೋ ಎತ್ತೋ ಇತ್ಯಾದಿ ಏನೂ ಗೊತ್ತಿಲ್ಲ. ಆದರೂ ಕೂಡ ಎಲ್ಲ ಜೀವಿಗಳ ಹಿತದ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಒಪ್ಪಿ ಅವನ ಆಶ್ರಮಕ್ಕೆ ಹೋಗ್ತಾರೆ. ಋಷ್ಯಶೃಂಗ ಋಷಿಪುತ್ರ ಅವನು ಮೊದಲೇ ಹೇಳಿಬಿಟ್ಟಿದ್ದಾನೆ, ನಿಮಗೆ ನಾನು ವಿಧಿಪೂರ್ವಕವಾಗಿ ನಿಮ್ಮೆಲ್ಲರ ಪೂಜೆಯನ್ನು ಮಾಡ್ತೀನಿ ಅಂಥೇಳಿ ಆ ರೀತಿ ಪೂಜೆಯ ಸಿದ್ಧತೆಯನ್ನು ಮಾಡಿಕೊಂಡ್ಬಿಟ್ಟಿದ್ದಾನೆ. ಇವರು ಆಶ್ರಮಕ್ಕೆ ಹೋಗ್ತಾರೆ ವೇಶ್ಯರು. ಅವನ ಸಿದ್ಧತೆಯನ್ನು ನೋಡಿಯೇ ಇವ್ರಿಗೆ ಆಶ್ಚರ್ಯ ಆಗಿ ಹೋಗ್ತದೆ. ಏನಪ್ಪ, ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾನಲ್ಲ, ನಮಗಿದು ಯಾವತ್ತೂ ಕೂಡ ಗೊತ್ತಿಲ್ಲವಲ್ಲ, ಈ ರೀತಿಯಾಗಿ ಇವನು ಕರೀತಾ ಇದ್ದಾನಲ್ಲ, ಬನ್ನಿ ಬನ್ನಿ, ಸ್ವಾಗತ, ನಮಸ್ಕಾರ ಇವೆಲ್ಲವನ್ನು ಹೇಳಿ ಅವನು ಒಳಗೆ ಕರ್ಕೊಂಡು ಹೋಗ್ತಾನೆ. ಯಾವ ರೀತಿಯಾಗಿ ನಾವು ನಮ್ಮ ಮನೆಯಲ್ಲಿ ಅತಿಥಿಗಳು ಬರ್ತಾರೆ ಅಂತ ಹೇಳಿದ್ರೆ ಮೊದಲೇ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವೋ ಆ ರೀತಿಯಾಗಿ ಸಿದ್ಧತೆಯನ್ನು ಮಾಡಿರ್ತಾನೆ. ಅವನು ಅವರೆಲ್ಲರಿಗೂ ಕೂಡ ಕಾಲು ತೊಳಿಲಿಕ್ಕೆ ಬೇಕಾದಂತಹ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಅದಾದ ನಂತರ ಅವರಿಗೆ ಕೈ ಒರೆಸ್ಕೊಳ್ಳಿಕ್ಕೆ ವ್ಯವಸ್ಥೆ, ಅದಾದ ನಂತರ ಅವರಿಗೆ ತಿನ್ನಲಿಕ್ಕೆ ಹಣ್ಣು ಹಂಪಲುಗಳ ವ್ಯವಸ್ಥೆ, ಮತ್ತು ಏನು ಹೇಳಿದ್ನೋ ವಿಧಿಪೂರ್ವಕವಾಗಿ ಪೂಜೆ ಮಾಡ್ತೀನಿ ಅಂಥೇಳಿ ಆ ರೀತಿ ಯಥಾವತ್ತಾಗಿ ವಿಧಿಯಲ್ಲಿರುವಂತಹ ಅತಿಥಿ ಸತ್ಕಾರವನ್ನು ಯಾವ ರೀತಿಯಾಗಿ ಬಂದವರಿಗೆ ಪಾದ ತೊಳೆದು ನಮಸ್ಕಾರ ಮಾಡಿ ಸ್ವಾಗತ ಮಾಡಿ ಅವರಿಗೆ ಅರ್ಘ್ಯ ಪಾನೀಯಗಳನ್ನು ಕೊಟ್ಟು ಹಣ್ಣು ಹಂಪಲುಗಳನ್ನು ಕೊಟ್ಟು ಸತ್ಕಾರವನ್ನು ಮಾಡ್ತಾರೋ ಆ ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದಾನೆ. ಇವ್ರಿಗನ್ನಿಸ್ತು, ನಾವು ಯೋಗ್ಯರ ಇದಕ್ಕೆ, ನಾವು ಅಧಿಕಾರಿಗಳ ಇದಕ್ಕೆ. ಅವ್ರು ಯೋಚನೆ ಮಾಡಬೇಕಾದ್ರೆ ಅವನು ಪೂಜೆಯನ್ನು ಶುರು ಮಾಡೇ ಬಿಟ್ಟ. ನಮ್ಮಲ್ಲಿಗೆ ಯಾರು ಬೇಕಾದ್ರೂ ಬರಲಿ, ಆದರೆ ಬಂದವರೆಲ್ಲರೂ ಕೂಡ ಅತಿಥಿಗಳು ಕೂಡ ದೇವರೇನೆ. ಗುರುಕುಲದ ಶಿಕ್ಷಣ ಇದು, ಅತಿಥಿ ದೇವೋ ಭವ ಅಲ್ವೇ. ಅತಿಥಿಯಾದಂಥವನು ಭಗವಂತನ ರೂಪದಲ್ಲಿ ಬಂದಿರ್ತಾನೆ. ಈಗ ಇವರು ಅತಿಥಿಗಳೂ ಹೌದು, ಅಭ್ಯಾಗತರೂ ಹೌದು. ಅವರು ಬಂದು ಕೂಡಲೇ ಅವನ್ನೆಲ್ಲ ಕೂಡಿಸಿ ಅವ್ರಿಗೆ ಹೇಳ್ತಾ ಇದ್ದಾನೆ. ಅವ್ರು ಹೇಳ್ತಾರೆ, ಅಪ್ಪ ಇದು ಯಾವುದು ನಮಗೆ ಗೊತ್ತಿಲ್ಲ, ನಾವು ಜೀವಮಾನದಲ್ಲಿ ಇಷ್ಟೊಂದು ಒಳ್ಳೆಯ ಒಂದು ಸ್ಥಿತಿಯನ್ನೇ ನಾವು ಕಂಡವರಿಲ್ಲ, ನಾವು ವೃತ್ತಿಯಲ್ಲಿ ಏನು ಅಂತ ಹೇಳ್ಕೊಳ್ತಾರೆ. ಎಲ್ಲಿಯಾದರೂ ಯಾರಾದರೂ ಕೂಡ ಒಳ್ಳೆಯ ಮಾತುಗಳನ್ನು ಆಡುವುದುಂಟಾ ವೇಶ್ಯರಿಗೆ? ಅವರು ಯಾವ ರೀತಿಯಾಗಿ ನಡ್ಕೊಳ್ತಾರೆ ಅವ್ರ ಜೊತೆಯಲ್ಲಿ ಬರುವಂಥ ಅವರಲ್ಲಿಗೆ ಬರುವಂಥ ಜನಗಳು, ಅವರ ಜೊತೆಯಲ್ಲಿರುವಂಥ ಜನಗಳು. ಆಗ ಇವನು ಹೇಳ್ತಾನೆ, ನನಗದು ಯಾವುದೂ ಕೂಡ ಸಂಬಂಧ ಇಲ್ಲಮ್ಮ, ನೀವೆಲ್ಲರೂ ಕೂಡ ಬನ್ನಿ, ನೀವು ನನಗೆ ದೇವತಾ ಸಮಾನ ಅಂಥೇಳಿ ಹೇಳ್ತಾನೆ ಅವ್ರಿಗೆ. ಇದಮರ್ಘ್ಯಂ ಇದಂ ಪಾದ್ಯಂ ಇದಂ ಮೂಲಂ ಇದಂ ಫಲಂ ಪ್ರತಿಗೃಹ್ಯತು ತಾಂ ಪೂಜಾಂ ಸರ್ವಾ ಏವ ಸಮುತ್ಸಕಾಃ. ನೋಡಿ, ಆ ವೇಶ್ಯರಿಗೆ ಆ ಋಷಿಪುತ್ರ ಬ್ರಹ್ಮಚಾರಿ ಹೇಳ್ತಾ ಇದ್ದಾನೆ, ಪೂಜೆ ಮಾಡ್ತಾ ಇದ್ದಾನೆ. ಇದು ಅರ್ಘ್ಯ, ತೆಗೆದುಕೊಳ್ಳಿ, ಇದಕ್ಕೆ ಅರ್ಘ್ಯ ಅಂತ ಹೇಳ್ತಾರೆ. ಇದು ಮೂಲ, ಇದು ಫಲ, ಇದು ಪಾದ್ಯ, ನಿಮಗೆಲ್ಲರಿಗೂ ಪೂಜೆ ಮಾಡ್ತಾ ಇದ್ದೀನಿ. ಪ್ರತಿಗೃಹ್ಯತು ತಾಂ ಪೂಜಾಂ ಸರ್ವಾ ಏವ ಸಮುತ್ಸಕಾಹ. ಈ ಮಂಗಳಾಂಗಿಯರೇ, ನೀವೆಲ್ಲರೂ ಕೂಡ ಈ ಒಂದು ಪೂಜೆಯ ಸ್ವೀಕಾರವನ್ನು ಮಾಡಿ ಅಂಥೇಳಿ ಭಕ್ತಿಪೂರ್ವಕವಾಗಿ ಹೃತ್ಪೂರ್ವಕವಾಗಿ ಅವರ ಪೂಜೆಯನ್ನು ಮಾಡ್ತಾ ಇದ್ದಾನೆ. ಅವರೆಲ್ಲರೂ ಕೂಡ ಅವನ ಪೂಜೆಯ ಸ್ವೀಕಾರವನ್ನು ಮಾಡ್ತಾರೆ. ಮತ್ತು ತಮ್ಮಲ್ಲಿ ಇನ್ನೂ ಇದ್ದಂತಹ ಹಣ್ಣು ಇತ್ಯಾದಿ ಇವೆಲ್ಲವನ್ನು ಕೂಡ ಅವನಿಗೆ ಅಲ್ಲಿ ಮತ್ತೆ ಕೊಡ್ತಾರೆ. ಅವನು ಅವೆಲ್ಲವನ್ನು ಕೂಡ ಮತ್ತೆ ಹಣ್ಣುಗಳು ಅಂತೇನೆ ಅವನು ಅದನ್ನು ಸ್ವೀಕಾರವನ್ನು ಮಾಡ್ತಾನೆ. ಈ ಸಂದರ್ಭದಲ್ಲಿ ಆಗ ಅವರು ಅವನಿಗೆ ಸತ್ಯವನ್ನು ಹೇಳ್ತಾರೆ. ಋಷಿಪುತ್ರ, ಋಷ್ಯಶೃಂಗ, ನಾವು ಒಂದು ಉದ್ದೇಶದಿಂದ ಬಂದಿದ್ದೇವೆ, ನಮಗೊಂದು ಕಾರ್ಯ ಆಗಬೇಕಾಗಿದೆ. ಆ ಕಾರ್ಯನಿಮಿತ್ತವಾಗಿ ನಾವಿಲ್ಲಿ ಬಂದಿದ್ದೀವಿ. ಆ ಕಾರ್ಯ ಏನು ಅನ್ನೋದನ್ನು ಅವನಿಗೆ ಹೇಳ್ತಾರೆ. ಈ ರೀತಿಯಾಗಿ ನಮ್ಮ ರಾಜ್ಯಕ್ಕೆ ಬರ ಬಂದಿದೆ, ನೀರಿಲ್ಲ, ಪ್ರಜೆಗಳೆಲ್ಲರೂ ಕೂಡ ಕಂಗಾಲಾಗಿದ್ದಾರೆ, ದನಕರುಗಳು ಸಾಯ್ತಾ ಇದ್ದಾವೆ. ನೀನು ಬಂದು ಈ ಕಾರ್ಯವನ್ನು ನೆರವೇರಿಸಿಕೊಟ್ರೆ, ನೀನು ನಮ್ಮ ರಾಜ್ಯದ ಗಡಿಯೊಳಗೆ ಅಡಿ ಇಟ್ಟಲ್ಲಿ, ನೀನು ನಮ್ಮ ಅರಮನೆಗೆ ಬಂದು ಆ ರಾಜಕುಮಾರಿಯರ ವಿವಾಹವಾದಲ್ಲಿ ಬಂದಂಥ ಎಲ್ಲ ಸಮಸ್ಯೆಯೂ ಕೂಡ ಪರಿಹಾರವಾಗ್ತದೆ. ಇದಕ್ಕಾಗಿ ನೀನು ದಯಮಾಡಿಸಬೇಕು. ಈ ಒಂದು ಉದ್ದೇಶದಿಂದ ನಾವು ಎಲ್ಲವನ್ನು ಕೂಡ ಮಾಡಿದ್ದೇವೆ. ನಮ್ಮ ಯಾವುದೇ ರೀತಿಯಾದಂತಹ ವೈಯಕ್ತಿಕವಾದಂಥ ಆಸೆ ಇಲ್ಲ, ವೈಯಕ್ತಿಕವಾದಂತಹ ಸ್ವಾರ್ಥವಿಲ್ಲ. ಯಾವುದೋ ಅಧಿಕಾರಕ್ಕೋಸ್ಕರ, ಹಣಕ್ಕೋಸ್ಕರ, ದುಡ್ಡಿಗೋಸ್ಕರ ಮಾಡಿದವರಲ್ಲ. ನಮ್ಮ ವೃತ್ತಿ ಅದಾಗಿರ್ಬೋದು, ಆದರೆ ನಾವು ಪ್ರಜಾಹಿತಕ್ಕೋಸ್ಕರ ಇದನ್ನು ಮಾಡಿದ್ವಿ, ಪ್ರಾಣಿಗಳ ಹಿತಕ್ಕೋಸ್ಕರ ಇದನ್ನು ಮಾಡಿದ್ವಿ. ನೀನು ದಯಮಾಡಿ ಬರಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಅವನಿಗನ್ನಿಸ್ತು, ಇವರೇ ಈ ರೀತಿಯಾಗಿ ಇಂತಹ ಒಂದು ಜನಹಿತಕ್ಕೋಸ್ಕರ, ಜನಸೇವೆಗೋಸ್ಕರ, ಪ್ರಜೆಗಳನ್ನು ಕಾಪಾಡೋದಕ್ಕೋಸ್ಕರ ಈ ರೀತಿಯಾಗಿ ಇವರು ಬಂದಿರಬೇಕಾದ್ರೆ, ನಾನು ಒಬ್ಬ ತಪಸ್ವಾಧ್ಯಾಯದಲ್ಲಿ ನಿರತರಾಗಿರುವಂಥವನು, ನಾನು ಋಷಿಪುತ್ರ, ಎಲ್ಲ ಪ್ರಾಣಿಗಳಿಗೂ ಚರಾಚರಕ್ಕೂ ಹಿತವನ್ನು ಬಯಸುವಂಥವನು, ನಾನು ಇವ್ರ ಜೊತೆ ಹೋಗಬೇಕಲ್ವ ಅಂತ ಯೋಚನೆಯನ್ನು ಮಾಡಿ ಅವನು ಸ್ವಲ್ಪವೂ ಕೂಡ ಹಿಂದು ಮುಂದೆ ಮಾಡದೆ, ಸ್ವಲ್ಪವೂ ಕೂಡ ಸಿಡುಕಾಡದೆ ಬಿಡುಕಾಡದೆ ಅವನು ಇವ್ರ ಜೊತೆಯಲ್ಲಿ ಬರ್ತಾನೆ. ನಮಗೆ ಯಾರಾದರೂ ಬಂದು ಈ ರೀತಿಯಾಗಿ ಕರೆದ್ರೆ ನಾವು ಹೋಗ್ತೀವಾ? ಹಾಂ, ಪಕ್ಕದ ಮನೆಗೆ ಯಾವುದಾದ್ರು ಒಂದು ಏನಾದರೂ ಹಿತವಾದ ಕೆಲಸ ಮಾಡಬೇಕಾದ್ರೆ ಆಲೋಚನೆ ಮಾಡ್ತೀವಲ್ವ ನಾವು. ಪಕ್ಕದ ಮನೆಯವ್ರ ಜೊತೆಲಿ ಸ್ನೇಹವೇ ಇರೋದಿಲ್ಲ, ಸಂಬಂಧವೇ ಇರೋದಿಲ್ಲ, ಆ ರೀತಿಯಾಗಿರ್ತೀವಲ್ವ ನಾವು. ಅದೇ ಅವರು ಆ ಪ್ರಜೆಗಳ ಹಿತಕ್ಕೋಸ್ಕರ, ರಾಜ್ಯದ ಹಿತಕ್ಕೋಸ್ಕರ ಇಷ್ಟೆಲ್ಲ ಒಂದು ಅಪಾಯವನ್ನು ಅವರು ಎದುರಾಕಿಕೊಂಡು ಬಂದಿದ್ದಾರಲ್ಲ, ಸ್ತ್ರೀಯರಾಗಿ ಬಂದಿದ್ದಾರಲ್ಲ, ನಾನು ಕೂಡ ಮಾಡಬೇಕಲ್ವ ಅಂತ ಅನ್ನಿಸ್ತು. ಅಂದರೆ ಅವರು ಮಾಡಿದ ಸತ್ಕಾರ್ಯದ ಒಂದು ಪ್ರಭಾವ, ಅವರ ಒಂದು ಒಳ್ಳೆಯ ಮನೋಭಾವದ ಒಂದು ಪರಿಣಾಮ ಋಷ್ಯಶೃಂಗನ ಮನಸ್ಸಿನ ಮೇಲೆ ಆಗ್ತದೆ. ಆಗ ಅವನು ಸ್ವಲ್ಪವೂ ಕೂಡ ಹಿಂದೆ ಮುಂದೆ ಮಾಡೋದಿಲ್ಲ. ತಕ್ಷಣವೇ ಅವರ ಜೊತೆಯಲ್ಲಿ ಹೊರಟು ಅವನು ಅಂಗದೇಶಕ್ಕೆ ಬಂದ್ಬಿಡ್ತಾನೆ. ಅವನು ಆ ಕಾಡಿನಿಂದ ಅಂಗದೇಶದ ಗಡಿಯೊಳಗೆ ಕಾಲಿಟ್ಟ ಒಡನೆಯೇ ಧಾರಾಕಾರವಾಗಿ ಮಳೆ ಸುರಿತದೆ. ಎಲ್ಲ ಕಡೆಯಲ್ಲಿಯೂ ಕೂಡ ಕೆರೆಗಟ್ಟೆಗಳು ತುಂಬುತ್ತವೆ, ನದಿ ತುಂಬಿ ಹರಿಯುತ್ತೆ, ಎಲ್ರಿಗೂ ಆನಂದವಾಗ್ತದೆ, ಸಂತೋಷವಾಗ್ತದೆ. ಬಾ, ಅದ್ಭುತವಾದಂಥ ಕಾರ್ಯವನ್ನು ಮಾಡಿದ್ರಪ್ಪ ಈ ವೇಶ್ಯರು. ಋಷ್ಯಶೃಂಗ ಕಾಡಿನಿಂದ ನಾಡಿಗೆ ಬಂದ, ನಾಡಿನ ಸಂಕಷ್ಟವನ್ನು ದೂರ ಮಾಡಿದ ಇವನು, ಮಹಾಮಹಿಮ ಇವನು, ಮಹಾತ್ಮ ಇವನು. ಅಲ್ಲಿಗೆ ನಿಲ್ಲಿಲ್ವಲ್ಲ, ಮುಂದೆ ಆಗಬೇಕಾದ್ದಿದೆಯಲ್ಲ, ಅವನು ಅರಮನೆಗೆ ಬರಬೇಕು, ರಾಜಕುಮಾರಿ ಜೊತೆಯಲ್ಲಿ ವಿವಾಹವಾಗಬೇಕು. ಅನೇಕ ಬಾರಿ ನಾವು ನೋಡ್ತೀವಿ ಈ ರೀತಿಯಾದದ್ದನ್ನು ನೋಡ್ತೀವಿ ರಾಜಕಾರಣದಲ್ಲಿ ಹೇಗೆ ನಡೀತದೆ ಅಂಥೇಳಿ. ತಮ್ಮ ಕೆಲಸ ಆದ ಮೇಲೆ ಮತ್ತೆ ಬಿಟ್ಬಿಡ್ತಾರೆ. ಏಣಿಯನ್ನು ಹತ್ತಿದ ಮೇಲೆ ಏಣಿಯನ್ನು ಒದ್ರು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇಲ್ಲಿ ಹಾಗಾಗಲಿಲ್ಲ. ಅರಮನೆಗೆ ಬರ್ತಾನೆ, ತಾನು ಒಪ್ಪಿಕೊಂಡಂತೆ ರಾಜಕುಮಾರಿಯೂ ಕೂಡ ತಾನು ಮಾತು ಕೊಟ್ಟಂತೆ ಋಷ್ಯಶೃಂಗನ ಜೊತೆಯಲ್ಲಿ ವಿವಾಹವಾಗ್ತಾಳೆ. ಈಗ ಋಷ್ಯಶೃಂಗ ಅಲ್ಲಿ ಇದ್ದಾನೆ. ರೋಮಪಾದ ನಾಡನ್ನು ಕಾಪಾಡಿದಂಥ ಋಷ್ಯಶೃಂಗನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾನೆ. ವಿನಯದಿಂದ ಸ್ವಾಗತಿಸಿ ಸತ್ಕಾರ ಪೂಜೆಗಳನ್ನು ಮಾಡ್ತಾನೆ. ಮತ್ತು ತಾನು ಮಾಡಿದಂಥ ತಪ್ಪಿಗೆ ನೋಡಿ, ರೋಮಪಾದನ ಮಹಿಮೆ ಇರುವಂಥದ್ದು, ಮಹಾನತೆ ಇರುವಂಥದ್ದು ಇಲ್ಲಿ. ತಾನು ಮಾಡಿದ ತಪ್ಪಿಗೆ ಅವನಲ್ಲಿ ಕ್ಷಮೆ ಕೇಳ್ತಾನೆ. ಈ ರೀತಿಯಾಗಿ ನನ್ನಿಂದ ತಪ್ಪಾಗಿ ನನ್ನ ಒಂದು ಲೋಪದಿಂದ ಎಲ್ಲವೂ ಆಯಿತು, ನನ್ನ ಅಪರಾಧದಿಂದ ಇದೆಲ್ಲವೂ ಆಯಿತು, ಅದಕ್ಕೆ ನಾನು ಕಾರಣ, ದಯವಿಟ್ಟು ನನ್ನನ್ನು ಕ್ಷಮಿಸು ಋಷ್ಯಶೃಂಗ, ನಿನ್ನನ್ನು ನಾನು ಇಲ್ಲಿಗೆ ಬರಮಾಡಿಕೊಳ್ಬೇಕಾಯಿತು, ಈ ರೀತಿಯಾಗಿ ನಿನ್ನನ್ನು ಬರಮಾಡಿಕೊಳ್ಬೇಕಾಯಿತು, ನನ್ನನ್ನು ಕ್ಷಮಿಸು ಅಂಥೇಳಿ ಕ್ಷಮೆಯನ್ನು ಕೇಳ್ತಾನೆ. ಇಡೀ ನಾಡಿನ ಪ್ರಜೆಗಳೆಲ್ಲರೂ ಕೂಡ ಅವನನ್ನು ಕೊಂಡಾಡ್ತಾರೆ, ಅಂಗದೇಶದ ಉದ್ಧಾರವನ್ನು ಮಾಡ್ದ ಅಂಥೇಳಿ.
Shri Ram Jai Ram Jai Ram, Shri Ram Jai Ram Jai.